ದ್ವಿತೀಯ ಪ್ರಹರಾಖ್ಯೆ. ಓಂ ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನುಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಸಂತಾಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಆಮೇಲೆ ಹೊಡಿಯೋದು. ಕಡ್ಡಿ ಕಡ್ಡಿ. ಮಣೆ ತೆಗಿ. ಎಲ್ಲರೂ ಕೇಳಿಪ್ಪ, ಎಲ್ಲರೂ ಹೇಳ್ಕೊಳ್ಳಿ. ಶಮಿ ಶಮಿ ಶಮೀಯತೆ ಪಾಪಂ ಶಮಿಪತ್ರ ವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಂ.
ತಾಲೂಕು ಆಫೀಸ್ಗೆ ಹೋಗ್ಬೇಕು. ಇನ್ನ ಸ್ವಲ್ಪ ಹೊರಗಡೆ ಹೋಗಿ, ಹೊರಗಡೆ ಹೋಗಿ. ಸ್ವಾಮಿ, ನೀವು ಈ ಕಡೆ ಬನ್ನಿ. ನೀವು ಸ್ವಲ್ಪ ಈ ಕಡೆ ಬನ್ನಿ. ಎಲ್ಲಾದರೂ ತಗುಲಿದ್ರೆ.
ಜನ ಜನಪ್ರಿಯ ತಹಸೀಲ್ದಾರಾದಂಥ ಸ- ಅರವಿಂದ್ ಸಾಹೇಬರು ಸಹ ಶಮಿ ವೃಕ್ಷಕ್ಕೆ ಪೂಜಿಸಿ ತಾಲೂಕಿನ ಸಮಸ್ತ ಜನತೆಯ ಕಲ್ಯಾಣಕ್ಕಾಗಿ ಆ ವಿಶ್ವರಕ್ಷಕನಾದ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಪ್ರಾರ್ಥಿಸಿ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಆತ್ಮನಿರ್ಭರತೆ ಶ್ರೀರಾಮಚಂದ್ರನು ಸಹ ದಶಕಂಠ ರಾವಣನನ್ನು ಸಂಹರಿಸಿದ ದಿನವೇ ಈ ವಿಜಯದಶಮಿ. ದ್ವಾಪರ ಯುಗದಲ್ಲಿ ಪಾಂಡವರು ಸಹ ಶ್ರೀಕೃಷ್ಣನ ಆದೇಶದ ಮೇರೆಗೆ ಶಮಿ ವೃಕ್ಷ ಶಮಿ ವೃಕ್ಷದಲ್ಲಿ ಇಟ್ಟಿದ್ದ ತಮ್ಮ ಶಸ್ತ್ರಾಸ್ತ್ರಗಳನ್ನು ತೆಗೆದು ಶಮಿ ವೃಕ್ಷಕ್ಕೆ ಭಕ್ತಿಯಿಂದ ಪೂಜಿಸಿ, ನಮಿಸಿ, ಯುದ್ಧವನ್ನು ಘೋಷಿಸಿದ ದಿನವನ್ನು ವಿ- ಘೋಷಿಸಿ ವಿಜಯವನ್ನು ತಂದ ದಿನವೇ ವಿಜಯದಶಮಿ. ಅದೇ ರೀತಿಯಲ್ಲಿ ವಿಜಯನಗರದ ಗೌರವ ವಿಶ್ವಾಸದಿಂದ.
ಅಂದರೆ ಇವರು ಓದಿದ್ದು ಆಚಾರ್ಯ ಸ್ಕೂಲು, ನ್ಯಾಷನಲ್ ಕಾಲೇಜು. ಅದೇ ರೀತಿ ಕೆ ಎ ಎಸ್ ಪಾಸ್ ಮಾಡಿ ಎರಡು ಸಾವಿರದ ಹದಿನಾರರಲ್ಲಿ ಸಕಲೇಶ್ಪುರದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ gauribidanuru ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದಾರೆ. ನಮ್ಮೆಲ್ಲರಿಗೂ ಸಂತೋಷ. ಇದೇ ರೀತಿಯಲ್ಲಿ ಅವರಿಗೆ ಆ ತಾಯಿ ತಾಯಿ ಚಾಮುಂಡೇಶ್ವರಿ ತಾಯಿಯ ಅನುಗ್ರಹವಿರಲಿ, ಅವರ ಕುಟುಂಬ ಸೆಲೆಯಾಗಿ ನೆಲೆಯಾಗಲಿ ಅಂತ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿವಂದಿಸುತ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಕುಟುಂಬದಿಂದ ಸ್ವಲ್ಪ
ಗಮನ ಹರಿಸಿ ಸಂಬಂಧಪಟ್ಟವ್ರಿಗೆ ಇನ್ನೊಂದು ಹಿರೇಬಿದನೂರು ಸರ್ಕಾರಿ ಶಾಲೆಯಲ್ಲಿ ಕೊಠಡಿಗಳ ಸಮಸ್ಯೆ ಇದೆ. ವಿದ್ಯಾರ್ಥಿಗಳು ಮಳೆ ಬಂದ್ರೂ ಬಿಸಿಲು ಬಂದ್ರು
ಐತಿಹಾಸಿಕ ನಮ್ಮ ಸಾಂಸ್ಕೃತಿಕ ಹಬ್ಬ ಏನು ಆಚರಣೆ ಮಾಡ್ತಾ ಇದೀವಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ, ನಮ್ಮ ಮಹಾರಾಜರು ಈ ಒಂದು ದೇವಾಲಯದ ಮತ್ತಷ್ಟು ಅಭಿವೃದ್ಧಿಗೆ ಸ್ವಲ್ಪ ಗಮನ ಹರಿಸಬೇಕು ಅಂತೇಳಿ ನಾನು ವಿನಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೀನಿ.
ಎಲ್ಲ ರಸ್ತೆ ಮೇಲೇ ಓಡಾಡೋಕ್ಕಾಗುತ್ತೆ. ಹೆಜ್ಜೆ ಇಟ್ಟು ಓಡಾಡೋಕ್ಕೂ ಆಗಲ್ಲ. ಗಾಡಿಯಲ್ಲಿ ಬೇಡ, ಅಟ್ಲೀಸ್ಟ್ ನಡ್ಕೊಂಡು ಓಡಾಡೋಕೆ ಕೂಡ ಆಗಲ್ಲ, ಇಲ್ಲ. ಯಾವಾಗಲೋ ಒಂದ್ಸಲ ಬರ್ತಾರೆ, ಕ್ಲೀನ್ ಮಾಡ್ತಾರೆ, ಹೋಗ್ತಾರೆ ಅಷ್ಟೇ. ಯಾರಾದರೂ ಪೊಲಿಟಿಷಿಯನ್ಸ್ ಆ ರೋಡಲ್ಲಿ ಬಂದರೆ ಮಾತ್ರ ಕ್ಲೀನ್ ಮಾಡ್ತಾರೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕ್ಲೀನ್ ಮಾಡಲ್ಲ. ಅದು ರೈಲ್ವೆ ಅಂಡರ್ ಪಾಸಿಂದ ಹಿಡಿದು ಟೋಲ್ ರಸ್ತೆವರೆಗೂ ಕನೆಕ್ಟ್ ಕನೆಕ್ಷನ್ ಇದೆ ರೋಡು, ಬಟ್ ಕ್ಲೀನ್ ಮಾಡಲ್ಲ ಸರ್ ಯಾವಾಗಲೂ. ಚರಂಡಿ ನೀರೆಲ್ಲ ಆಚೆ ಬಂದ್ಬಿಡುತ್ತೆ. ಅದ್ರ ಬಗ್ಗೆ ವ್ಯವಸ್ಥೆ ಮಾಡಬೇಕು ಸರ್.
ಸರ್ವತೋಮುಖ ಅಭಿವೃದ್ಧಿ ಕಾಣಿಸೋದು ಸ್ಟಾರ್ಟಿಂಗ್ ಫ್ರಮ್ ಎಜುಕೇಷನ್ ಇಂದ ಹಿಡಿದು ಈಗ ಭಾಳಷ್ಟು ಎಜುಕೇಷ್ನಲ್ ಡಿಪಾರ್ಟ್ಮೆಂಟಲ್ಲಿ ನಾನು ನಾನು ಓದೋ ಸಂದರ್ಭದಿಂದನೂ ಕೂಡ ಇಲ್ಲಿವರೆಗೂ ನಮ್ಮಲ್ಲಿ ಪಾಸಿಂಗ್ ಪರ್ಸೆಂಟೇಜಸ್ ಇರ್ಬೋದು ಅಥವಾ ನೆಕ್ಸ್ಟ್ ಲೆವೆಲ್ಲಿಗೆ ಹೋಗ್ತಕ್ಕಂಥ ಡಿಸ್ಟಿಂಕ್ಷನ್ ತಗೊತಕ್ಕಂಥ ಹುಡುಗರಾಗಿರ್ಬೋದು, ಅದೆಲ್ಲ ಕಮ್ಮಿ ಇದೆ. ಮುಂದೆ ಈಗ ಅದನ್ನು ಅಭಿವೃದ್ಧಿ ಪಡಿಸ್ಬೇಕು. ನಮ್ಮಲ್ಲಿ ಎಜುಕೇಷ್ನಲ್ ಡಿಪಾರ್ಟ್ಮೆಂಟ್ನ ಚೆನ್ನಾಗಿ ಮಾಡ್ತಕ್ಕಂಥದ್ದು, ಅದ್ರ ಬಗ್ಗೆ ಬಿ ಇ ಅವ್ರ ಜೊತೆನೂ ಡೈರೆಕ್ಟಾಗಿ ಟೀಚರ್ಸ್ ಜೊತೆನೂ ಟ- ಚರ್ಚೆ ಮಾಡಬೇಕು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಈಗ ನೆಕ್ಸ್ಟ್ ಪ್ಲ್ಯಾನಲ್ಲಿದೆ ನಾವು ಬಿ ಇ ಅವರು. ಅದೇ ರೀತಿ ಅದೇ ರೀತಿ ಈಗ ನಗರದ ನಮ್ಮ ಟೌನ್ ಬೆಂಗಳೂರು gauribidanuru ಟೌನ್ ಏನಿದೆಯೋ, gauribidanuru ಟೌನ್ನ ಒಂದು ಅಭಿವೃದ್ಧಿ ಈಗ ಭಾಳಷ್ಟು ಕಡೆ ಈಗ ಮೇಡಮ್ ಅವ್ರು ಹೇಳಿದ್ರು, ಶ್ರೀನಗರದಲ್ಲಿ ಶ್ರೀನಗ ಶ್ರೀನಗರದಲ್ಲಿ ಏನೋ ಆ, ಚರಂಡಿ ವ್ಯವಸ್ಥೆ ಆಗಿರ್ಬೋದು ಅಥವಾ ಬೇರೆ ಯಾವ್ಯಾವ ಏರಿಯಲ್ಲಿ ಏನೇನು ಇದೆಯೋ ಅದನ್ನು ಕಮಿಷನರ್ ಅವ್ರ ಜೊತೆ ನಾವು ಸೇರ್ಕೊಂಡು ಅದರ ಡೆವಲಪ್ಮೆಂಟ್ಸಿಗೆ ಕೂಡ ಟೌನ್ನ ರೋಡ್ ಆಗಿರ್ಬೋದು ಮತ್ತು ಏನು ಚರಂಡಿ ವ್ಯವಸ್ಥೆ ಇದ್ದಾವೆ ಅದ್ರ ಅದ್ರ ಬಗ್ಗೆನೂ ಕೂಡ ನಾವು ಡಿಸ್ಕಸ್ ಮಾಡ್ತೀವಿ. ಅದ.
ಅರವಿಂದ್ ಸಾಹೇಬರಿಗೆ ರಾಜಣ್ಣ ನಿಂತ್ಕೋ. ನೀನ್ ಬಾಮ.
ಲೋಕ ಅಕ್ಕ.
ಮಹಿಳಾ ಸಂಘ.